ನಮಗೆ ಕಾಂಗ್ರೆಸ್ ಸರ್ಕಾರದಿಂದ ಇದು ಇದು ನಮಗೆ ಪತ್ರ ಕೊಟ್ಟಿರೋ ಸರ್, ನೀವು ಇಲ್ಲಿ ಇರ್ಬೋದು ಅಂತ ಸರ್. ಎರಡ್ ಸಾವಿರ ಹದಿನೇಳರಲ್ಲಿ ಕೊಟ್ಟಿರೋ ಸರ್. ಎರಡ್ ಸಾವಿರ ಹದಿನೇಳರಲ್ಲಿ ನಮಗೆ ಇಲ್ಲೇ ಮಾಡಿ ಜೀವನ ಮಾಡಿ ಅಂತ ನೋಡಿ ಸರ್. ಇದು ನೋಡಿ ಸರ್, ಇದೊಂದು ಕೊಟ್ಟವ್ರೆ ನೋಡಿ ಸರ್. ಇಲ್ಲಿ ನೋಡಿ ಸರ್, ಎಲ್ಲ ಇದೆ ನೋಡಿ ಸರ್. ಇದು ಕೊಟ್ಬಿಟ್ಟು ನಮಗೆ ಹಕ್ಕುಪತ್ರ ಕೊಡ್ತೀವಿ, ಈ ಎಲೆಕ್ಷನ್ ಟೈಮ್ ಆಗ ನಿಮ್ಗೆ ನಾವು ಹಕ್ಕುಪತ್ರ ಮಾಡ್ಕೊಡ್ತೀವಿ, ನಮ್ಗೆ ಓಟ್ ಹಾಕ್ರಿ, ನಮಗೆ ಗೆಲ್ಸ್ರಿ ಅಂತ ಹೇಳ್ಬಿಟ್ಟು ನಮ್ಗೆ ಇದೆಲ್ಲ ಮಾಡಿದ್ರು. ನಾವು ಕಾಂಗ್ರೆಸ್ಗೆ ನಾವು ತುಂಬಾ ಸಪೋರ್ಟ್ ಮಾಡಿ ನಾವು ಕಾಂಗ್ರೆಸ್ ನಮ್ಗೆ ಗೆಲ್ಸ್ರಿ ಸರ್, ನಾವು ಗೆಲ್ಸಿದೀವಿ. ಈ ಥರ ಕಾಂಗ್ರೆಸ್ ಇವತ್ತು ನಮ್ಮ ಕೈ ಹಿಡಿದಿಲ್ಲ ಅಂತ ಯಾರಿಗೆ ಸರ್ ಕೈ ಹಿಡಿತಾರೆ? ನಾವು ಇವಾಗ ಯಾವ ಪಕ್ಷ ನಾವು ನಂಬಿಕೆ ಮಾಡಬೇಕು? ನೋಡಿ ಸರ್, ನೀವೇ ನೋಡಿ, ನಮಗೆಲ್ಲ ದಾಖಲೆ ಬಂದಿದೆ.
ಮನೆಗಳನ್ನ ಕಟ್ಕೊಡ್ತೀನಿ ಅನ್ನುವಂತ ಭರವಸೆ ಕೊಟ್ಟಿರುವಂತ ಸರ್ಕಾರ ಇದೀಗ ಒಂದ್ ಕಡೆ ಸೋರನ್ನ ಕೊಟ್ಟು ಕೊಡ್ತೀನಿ, ಈಗ ಸೋರೇ ಒಂದ್ ಕಡೆ ಹೋಗ್ಬಿಟ್ಟಿದೆ ಅಲ್ಲ, ಒಂದ್ ಕಡೆ ಬೀದಿಗೆ ಬಂದ್ಬಿಟ್ಟಿದಾರಲ್ಲ, ಏನ್ ಹೇಳ್ತೀರಾ
ಸರ್? ಅದು ನಮಗೆ ಮನೆ ಕೊಟ್ಟು ಕೊಟ್ಟಿರ್ತೀನಿ ಪರವಾಗಿಲ್ಲ ಸರ್, ನಮ್ಗೆ ಇರೋ ಜಾಗ ನಾವು ಇಲ್ಲಿದ್ದೀರಿ ಅಷ್ಟೇ ಜಾಗ ನಮ್ಗೆ ಕೊಳ್ಳಿ ಸರ್, ಅಷ್ಟೇ ಸರ್. ನಮ್ಗೆ ಅಷ್ಟೇ ನಮ್ಗೆ ವಿನಂತಿ ಇರೋದು ಸರ್. ನಾವು ಏನು ನಮ್ಗೆ ಅವ್ರು ಏನು ಕೇಳ್ತಾ ಇಲ್ಲ ಸರ್, ಅವ್ರ ವಸ್ತು ನಮ್ಗೆ ಕೇಳ್ತಾ ಇಲ್ಲ, ನಮ್ಮ ಮನೆ ಕೊಟ್ಕೊಡಿ ಅಂತ ಈ ಕಡೆ ಕೇಳ್ತಾ ಇಲ್ಲ. ನಮ್ಮ ಜಾಗ ಇಷ್ಟಿತ್ತು, ನಮ್ಗೆ ಅಷ್ಟೇ ಅಷ್ಟೇ ಕೊಳ್ಳಿ ಸರ್. ನಾವು ಗುಡ್ಸಲು ಹಾಕೊಂಡ್ಬಿಟ್ಟು ನಾವು ಇರ್ತೀವಿ ಸರ್.
ಸರ್, ಈಗ ಇಷ್ಟೊಂದು ಮನೆಗಳನ್ನ ಡೆಮಾಲಿಷ್ ಮಾಡಿದ್ದಾರೆ, ಇಲ್ಲಿ ಏನಾದ್ರೂ ರೆಡಿ ಮಾಡ್ತಾರಾ ಅಥವಾ ಏನಾದ್ರೂ ಫ್ಯಾಕ್ಟ್ರಿ ಕೈಗಾರಿಕೆ ಏನಾದ್ರೂ ರೆಡಿ ಮಾಡ್ತಾ ಅಂತ ಹೇಳಿದಾರಾ ಅಥವಾ ಏನು, ಯಾಕೆ demolish?
B B M P sir, B B M ಪಿಗೆ ಅಲರ್ಟ್ ಆಗಿದೆ ಅಂತ ಹೇಳ್ತಾವ್ರ ಸರ್ ಅವರು. ಈ ಫ್ಯಾಕ್ಟ್ರಿ ಗಿಟ್ರಿ ಅಂತ ಹೇಳಿಲ್ಲ ನಮಗೆ, ಬಿ ಬಿ ಎಂ ಪಿಗೆ ಅಲರ್ಟ್ ಆಗಿದೆ ಅಂತ ಹೇಳ್ತಾವ್ರ sir. B B M P ಅವರಿಗೆ ಇದು ನಾವು ಅಲರ್ಟ್ ಆಗಿದೆ, ಬಿ ಬಿ ಎಂ ಪಿ ಅವರಿಗೆ ನಾವು ಕೊಡಬೇಕು ಅಂತ ಹೇಳ್ತಾವ್ರೆ ಸರ್. ಈ ನಾವು ಈ ಮಾತು ಈ ಬೆಳಿಗ್ಗೆ ಬಂದಿದ್ರಲ್ಲ ತಹಸೀಲ್ದಾರ್ ಅವರು, ಡಿ ಸಿ ಎಲ್ಲ ಅವ್ರು ಸರ್ ಈ ಮಾತು ನಮಗೆ ಇಲ್ಲಿ ತಿಳಿಸಿರೋದು. ಇದು ಬಿ ಬಿ ಎಂ ಪಿಗೆ ಇದು ಸಬ್ಮಿಟ್ ಮಾಡ್ತೀವಿ ಅಂತ ಹೇಳ್ತಾವ್ರ ಸರ್. ಮತ್ತೆ ಈ ಇದು ನಮಗೆ ಸರ್ಕಾರ ಇದು ಯಾವ್ದಕ್ಕೋಸ್ಕರ ಕೊಟ್ಟವ್ರು ಸರ್? ಇದು ನಮಗೆ ಸರ್ಕಾರ ಮತ್ತೆ ಕಾಂಗ್ರೆಸ್ ಸರ್ಕಾರ ನಮ್ಗೆ ಯಾವ್ದಕ್ಕೋಸ್ಕರ ಕೊಟ್ಟವ್ರೆ? ಬಡವರಿಗೆ ಇರೋಕ್ಕೋಸ್ಕರ ನಮ್ಮ ಈ ತಾಕಿಲ್ಲ ಕೊಟ್ಟಿರೋದು ನಮಗೆ. ಮತ್ತೆ ಈಗ ಮತ್ತೆ ಏನು ಮತ್ತೆ ಮತ್ತೆ ನಮ್ಗೆ ಏನಕ್ಕೆ ಸರ್ ಇದು ಕೊಟ್ಟರು ಈ ಥರ ನೀವು ಹೊಡೆದಾಕಿರೋದು? ಮತ್ತೆ ನಮಗೆ ಏನಕ್ಕೋಸ್ಕರ ಕೊಟ್ಟರು ಸರ್ ನೀವು?
ಇದನ್ನ ಹೊಡೆದಾಕೋಕಾಗಿದ್ರೆ ಯಾಕೆ ಕೊಡಬೇಕಾಗಿತ್ತು ನಮ್ಮ ಸರ್ಕಾರ?
ಅದೇ ನಾವು ಹೇಳ್ತಾ ಇರೋದು, ಅವ್ರು ಹೊಡೆದಾಕ್ಬೇಕಾದ್ರೆ ನಮ್ಗೆ ಏನಕ್ಕೆ ಕೊಟ್ಟರು ಇದು? ನಮ್ಗೆ ಏನಕ್ಕೆ ನಮಗೆ ಕೊಟ್ಟರು? ಓಟ್ ಬೇಕಾಗಿತ್ತು, ಬಡವ್ರದ್ದು ಓಟ್ ಬೇಕಾಗಿತ್ತು, ಬಡವ್ರದ್ದು ಹೋರಾಟ ಬೇಕಾಗಿತ್ತು, ಬಡವ್ರದ್ದು ಎಲ್ಲ ಬೇಕಾಗಿತ್ತು. ಇವತ್ತು ಬಡವ್ರಿಗೆ ಮನೆ ಇಲ್ಲ ಅಂದ್ರೆ ಬಡವ್ರು ಇಲ್ಲ ಇರಬೇಕು. ಹೆಣ್ಮಗು ಇದೆ ಸರ್, ಹತ್ತು ವರ್ಷ ಹನ್ನೆರಡು ವರ್ಷ ಹೆಣ್ಮಗು ಇದ್ದಾರೆ ಸರ್. ಈ ಕಾಲ ನಿಮ್ಗೆ ಗೊತ್ತು ಹಿಂಗಿದೆ ಅಂತ. ಆ ಚಳಿ ತುಂಬಾ ಇದೆ ಸರ್. ಇವಾಗ ನೋಡಿ, ಮನೆಗೆ ಇರೋಕೆ ಮನೆ ಇಲ್ಲ, ಏನಿಲ್ಲ, ಎಲ್ಲೋಗ್ಬೇಕು ಸರ್ ಮಗು ಎಲ್ಲ ಎಲ್ಲೋಗ್ಬೇಕು ಸರ್? ಇವಾಗ ಶೌಚಾಲಯ ಇಲ್ಲ ಇಲ್ಲಿ, ಶೌಚಾಲಯ ಇರಬೇಕು. ಹೆಣ್ಮಗು ಹೆಣ್ಮಗು ಇಲ್ಲಬೇಕು. ಅವ್ರ ಮನೇಲೂ ಹೆಣ್ಮಗು ಇದೆಯಲ್ಲ ಸರ್, ಇಲ್ಲ ಅವ್ರ ಮನೆಗೆ ತಹಸೀಲ್ದಾರ್ಗೆ ಹೆಣ್ಮಗು ಇಲ್ವಾ? ಡಿ ಕೆ ಇದು ತಹಸೀಲ್ದಾರ್ಗೆ ಎಲ್ಲ ಗೌರ್ಮೆಂಟ್ ಸರ್ಕಾರಕ್ಕೆ ಹೆಣ್ಮಗು ಇದಾರಲ್ಲ, ಹೆಣ್ಮಗು ಇದಾರಲ್ಲ, ಅವ್ರಿಗೂ ಇದಾರಲ್ಲ, ಅವ್ರಿಗೆ ಅವ್ರ ಮನ್ಸ ಮನ್ಸನ ಇಲ್ವಾ ಅವ್ರಿಗೆ? ಮನ್ಸತನ ಇಲ್ವಾ ಅವ್ರಿಗೆ? ಹೇಳಿ ನೀವೇ ಹೇಳಿ, ಅವ್ರಿಗೆ ಮನ್ಸತನ ಇದೆಯಾ ಇಲ್ವಾ ಅವ್ರಿಗೆ? ಅವ್ರ ಮನೇಲಿ ಹೆಣ್ಮಗು ಇದಾರಲ್ಲ ಸರ್, ಮತ್ತೆ ಇದು ಹೆಣ್ಮಗು ಹೆಣ್ಮಗುನೇ ಅಲ್ವಾ? ಅವ್ರದ್ದು ಹಿಂಗೆ ಹೆಣ್ಮಗು ಇದ್ದಾರೆ, ಇದು ಹೆಂಗೆ ಹೆಣ್ಮಗು ಅಲ್ವಾ ಸರ್? ಇದು ಅವ್ರಿಗೆ ಹೆಣ್ಮಗು ಸ್ವಲ್ಪ ಯೋಚನೆ ಇಲ್ವಾ ಸರ್? ಬಂದರು ಆರು ಗಂಟೆಗೆ ಬಂದಾರೆ ಸರ್, ಏನು ಮಾತುಕತೆ ಇಲ್ಲ, ಡಬ್ಬ ಡಬ್ಬ ಹೊಡೆದಾಕ ಓಡ್ತಾ ಹೋದ್ರೆ ಸರ್. ಲಾಠಿ ಚಾರ್ಜ್ ಮಾಡೋರೆ, ಲಾಠಿ ಚಾರ್ಜ್ ಮಾಡೋರೆ, ಹೋಗ್ಬಿಟ್ಟು ಹೇಳಿ ಹೋಗ್ಬಿಟ್ಟು ಇಡ್ಸ್ ಮಾಡಿದ್ರೆ ಜೆ ಸಿ ಬಿ ಮುಂದೆ ನಿಂತ್ಕೊಂಡ್ರೆ ಲಾಠಿ ಚಾರ್ಜ್ ಮಾಡೋರೆ ಸರ್, ಲಾಠಿ ಚಾರ್ಜ್ ಮಾಡೋರೆ. ನಾನ್ನೂರು ಪೊಲೀಸ್ ಬಂದಿದೆ ಸರ್, ನಾನ್ನೂರು ಪೊಲೀಸು, ಮಿಲಿಟ್ರಿ ಪೊಲೀಸ್ ಎಲ್ಲ ನಾನ್ನೂರು ಜನ ಬಂದವರು ಸರ್.
ಜನ ಇಲ್ಲಿ
ಅದೇ ನಾವು ಸ್ಟ್ರೈಕ್ ಮಾಡ್ತೀವಿ, ನಾವು ಜೆ ಸಿ ಬಿ ಮುಂದೆ ಬರ್ತೀವಿ ಅಂತ ಹೇಳ್ಬಿಟ್ಟು ನಾನೂರು ಪೊಲೀಸ್ಗೆ ತೊಗೊಂಬಂದವರು sir. A C P, D C P, circle ಎಲ್ಲರೂ ಬಂದವರು ಸರ್, ಎಲ್ಲ ಬಂದವ್ರೆ. ಬಂದ್ಬಿಟ್ಟು ಫುಲ್ ಪ್ರೊಟೆಕ್ಷನ್. ಗೌರ್ಮೆಂಟ್ ರಜೆ ಇದೆ ಸರ್, ಇವಾಗ ಸ್ಯಾಟರ್ಡೆ, ನಾಳೆ ಸಂಡೇ, ಅದಕ್ಕೋಸ್ಕರ ನೋಡಿ ಸರ್ ಕ್ರಿಸ್ಮಸ್ ಇದೆ, ಗೌರ್ಮೆಂಟ್ ರಜೆ ಇದೆ, ಕೋರ್ಟ್ ಇರಲ್ಲ, ಅದು ನೋಡ್ಬಿಟ್ಟು ಚಾನ್ಸ್ ನೋಡಿ ಮಾಡಿರೋ ಸರ್. ಇದು ಎಲ್ಲ ಪ್ಲಾನಿಂಗು
ಈಗ ಇನ್ನೂರಿಂದ ಮುನ್ನೂರು ಮನೆಗಳನ್ನ ತೆಗಿತಾರೆ ಅಂತಂದಾಗ ಅಲ್ಲಿರುವಂತ ಬಡವರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು, ಸರಿಯಾದ ವ್ಯವಸ್ಥೆ ಏನಾದ್ರೂ ಮಾಡ್ಲಾರ್ದೇನೆ ಏಕಾಏಕಿ ಹಿಂಗ್ ಮಾಡ್ತಾರೆ ಅಂತ
ಸರ್. ಅದೇ ಸರ್, ನಾವು ಅದು ನಮ್ಗೆ ಗೊತ್ತಾಗಿಲ್ಲ, ಅದೇ ನಮ್ಗೆ ಗೊತ್ತಾಗಿಲ್ಲ. ಅದಕ್ಕೋಸ್ಕರ ಬೆಳಿಗ್ಗೆ ನಾವು ಕೃಷ್ಣ ಬೈರೇಗೌಡ ಮನೆಗೆ ಹೋಗಿದ್ರಿ, ನಾವು ಹೋಗಿದ್ರಿ, ಅವ್ರು ನಮಗೆ ಮಾತಾಡಿಲ್ಲ ಸರ್. ಅವರು ಏನು ಮಾತಾಡಿಲ್ಲ. ಅವರು ಏನಾದ್ರು ಮಾತಾಡಿದ್ರೆ ಗೊತ್ತಾಗೋದು. ಅವರು ನಮ್ಗೆ ಸಿಕ್ಕಿಲ್ಲ, ಕೈಗೆ ಸಿಕ್ಕಿಲ್ಲ ಸರ್. ಆ ಕಾಯಕ್ಕೆ ಹೊಡೆದಾಕ್ಬಿಟ್ಟವ್ರೆ. ಇವಾಗ ಎಲ್ಲರೂ ಬಂದು ಗೌರ್ಮೆಂಟ್ ಸ್ಕೂಲ್ ಆಗಿದ್ದಾರೆ, ಅದನ್ನು ಅವರು ಸೋಮವಾರ ಸ್ಕೂಲ್ ಖಾಲಿ ಮಾಡ್ಕೋಬೇಕು. ನಾವು ಇವಾಗ ಎಲ್ಲಿ ಹೋಗ್ಬೇಕು? ಎಲ್ಲರೂ ಜನ ಇಷ್ಟು ಜನ ಎಲ್ಲಿ ಹೋಗ್ಬೇಕು? ಇಷ್ಟು ಜನ ಇಲ್ಲಿ
ಎಷ್ಟು ಜನ ಇದ್ದಾರೆ ಇವಾಗ?
ಸರ್ ಮಿನಿಮಮ್ ಸರ್ ಇಲ್ಲ ಸರ್, ಏಳ್ನೂರ ಐವತ್ತು ಜನ ಇದ್ದಾರೆ ಸರ್.
ಜನ ಇದ್ದಾರೆ ಸರ್.
ಏಳ್ನೂರ ಐವತ್ತು ಜನ ಇದ್ದಾರೆ ಸರ್. ಏಳ್ನೂರ ಐವತ್ತು ಜನ ಇಲ್ಲಿ ಹೋಗ್ಬೇಕು ಸರ್ ಇವಾಗ. ಇಲ್ಲ ಸರ್, ಇಲ್ಲೆಲ್ಲ ಮನೆ ಹೊಡೆದಾಕೋರು ಅಲ್ಲಿನ ಅಲ್ಲಲ್ಲ ಅಲ್ಲೇ ಇದ್ದಾರೆ ಸರ್ ಜನ. ಅವ್ರ ಸಾಮಾನು ಇದೆಯಲ್ಲ ಸರ್, ಆ ಸಾಮಾನಿಗೆ ಕಾವಲಿದ್ದಾರೆ ಸರ್. ಆ ಜನ ಅಲ್ಲಲ್ಲಿದ್ದಾರೆ ಸರ್.
ಏಳ್ನೂರ ಐವತ್ತು ಜನ ಮನೆ ಒಡೆದೋಗಿದೆ. ಊಟ ತಿಂಡಿ ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಾ ಅಥವಾ ಏನಾದ್ರೂ ಮಾಡ್ಕೊಂಡಿದ್ದೀರಾ ಹೇಗೆ
ಸರ್? ಯಾರೋ ಸರ್ ದೇವರು ಯಾರು ಯಾರು ಹೆಲ್ಪ್ ಮಾಡ್ತಾವ್ರೆ ಸರ್. ಯಾರೋ ಬಂದು ಬೆಳಿಗ್ಗೆ ಮಧ್ಯಾಹ್ನ ಬಂದು ಊಟ ಕೊಟ್ಟವ್ರೆ ಸರ್. ಇವಾಗ ಸಾಯಂಕಾಲ ಸರ್ ಬಂದು ಊಟ ಕೊಟ್ಟವ್ರೆ, ನೀರು ಕೊಟ್ಟವ್ರೆ ಸರ್. ಇವಾಗ ಯಾರೋ ಒಬ್ಬ ಬೆಂಕಿ ಬೆಡ್ಶೀಟ್ ಕೊಟ್ಟವ್ ಅಂತ ಹೇಳೋರು ಸರ್. ಇನ್ನ ಬೆಡ್ಶೀಟ್ ಬಂದಿಲ್ಲ, ಬರ್ತಂತ ಹೇಳೋರು ಸರ್ ಬೆಡ್ಶೀಟು. ಈ ದೇವರು ಸರ್ ಎಲ್ಲಿಂದ ಒಂದು ದಾರಿ ಬರ್ತಿದೆ ಸರ್, ಏನೋ ಒಂದು ಮಾಡ್ತಾವ್ರೆ ಸರ್. ನಮ್ಮ ಕಾಂಗ್ರೆಸ್ ಸರ್ಕಾರ ಏನಾಗಿದೆ ಸರ್? ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೋಸ್ಕರ ನಾವು ಇಷ್ಟೊಂದು ಕಷ್ಟಪಡ್ತಿದ್ದೀವಿ ಸರ್. ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾವ್ರೆ?
ನಂಬಿದಂತ ನಾಯಕರು ಈ ರೀತಿಯಾಗಿ ಕೈ
ನೋಡಿ ಸರ್, ಈ ಥರ ಏನಕ್ಕೆ ಸರ್? ಹಂಗಾದ್ರೆ ಬಿಜೆಪಿ ಸರ್ಕಾರ ಒಳ್ಳೇದಿತ್ತು. ನಾವು ಬಿಜೆಪಿ ಸರಿಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಕಾಂಗ್ರೆಸ್ಗೆ ನಾವು ಸಪೋರ್ಟ್ ಮಾಡಿ ಕಾಂಗ್ರೆಸ್ ನಾವು ಗೆಲ್ಸ್ರಿ ಸರ್. ಕಾಂಗ್ರೆಸ್ ಈ ಥರ ಮಾಡ್ತಾವ್ರೆ ಸರ್. ನಾವು ಯಾಕೆ ನಾವು ಯಾವ ಪಕ್ಷಕ್ಕೆ ನಾವು ಇದು ಮಾಡ್ಬೇಕು ಸರ್ ನಾವು ಇವಾಗ?